ನೋಡಿ, ರಾಹುಲ್ ಗಾಂಧಿಯವರು ಏನು ಮಾತಾಡಿದ್ದಾರೆ,
ನಿಂತಿದ್ದಾನೆ ಬೇಡ ಬಸಣ್ಣ.
ಅವರು ಸಂಪೂರ್ಣವಾಗಿ ನಮ್ಮ ಹತ್ರ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ.
ಬಸಣ್ಣ ಅದೇನೋ ಹೇಳ್ಬೇಕಂತ ಬಸಣ್ಣ ಏನು ಕೇಳು.
ಇದು ಆಳಂದ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾದ ಒಂದೇ ಅಲ್ಲ, ಬೇರೆ ಕ್ಷೇತ್ರದಲ್ಲೂ ಕೂಡ ಈ ರೀತಿ ನಡ್ಕೊಂಡು ಬರ್ತಾ ಇದೆ.
ನನಗೆ ಕೇಳೋಣ
ಆಗ ಪ್ರಿಯಾಂಕ್ ಖರ್ಗೆ ಅವರು, ನಮ್ಮ ಆಳಂದ ಶಾಸಕರು, ಅವರಿಬ್ಬರು ಸೇರಿ ಕಂಪ್ಲೇಂಟ್ ಫೈಲ್ ಮಾಡಿದ್ರು.
ಈಗ ತಗೊಳ್ಳಿ ಹೋದ್ರು.
ಸುಮಾರು ಆರು ಸಾವಿರ ಓಟ್ನ ನಮ್ಮ ಕ್ಷೇತ್ರದಲ್ಲಿ ಡಿಲೀಟ್ ಮಾಡಲಿಕ್ಕೆ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ, ಇದ್ರ ಬಗ್ಗೆ ತನಿಖೆ ಮಾಡಬೇಕು. ಕೇಸು ರಿಜಿಸ್ಟರ್ ಆಯಿತು, ಅವತ್ತಿನ ಕಾಲದಲ್ಲಿ ಕೇಸು ರಿಜಿಸ್ಟರ್ ಆಯಿತು, ಇಲ್ಲೂ ರಿಜಿಸ್ಟರ್ ಆಯಿತು ಮತ್ತು ಕೆ ಆರ್ ಪುರಮಲ್ಲೂ ರಿಜಿಸ್ಟರ್ ಆಯಿತು. ನಾವು ಇದ್ರ ಬಗ್ಗೆ ಚಲಮೆ ವಿಚಾರದಲ್ಲೂ ಕೂಡ ಬೇಕಾದಷ್ಟು ಹೋರಾಟ ಮಾಡಿ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಕೂಡ ನಾವೆಲ್ಲ ಹೋಗಿದ್ದೋ. ಈಗ ಇಲ್ಲಿ ಆಳಂದ ವಿಚಾರ ಏನಿದೆ ಅಂತಂದ್ರೆ, ಇದನ್ನ ಸಿ ಒ ಡಿಗೆ ಎನ್ಕ್ವೈರಿಗೆ ಪ್ರಾರಂಭ ಆಯಿತು. ಸಿ ಒ ಡಿಗೆ ನಮ್ಮ ಎಲೆಕ್ಷನ್ ಕಮಿಷನ್ ಅವರು ಡಾಟಾ ಕೊಡಬೇಕು, ಯಾವ ಫೋನ್ ನಂಬರು ಅಂತ. ಯಾವ ಫೋನ್ ನಂಬರ್ ಇಲ್ಲ ಅಂದ್ರೆ ಹೆಂಗಾಗ್ತದೆ? ಯಾರು ಈಗ ಆನ್ಲೈನಲ್ಲಿ ಡಿಲೀಟ್ ಮಾಡಲಿಕ್ಕೆ ಒಂದು ಪ್ರಾವಿಷನ್ ಇದೆ, ಅರ್ಜಿ ಕೊಡ್ಲಿಕ್ಕೆ ಪ್ರಾವಿಷನ್ ಇದೆ. ಯಾರು ಅರ್ಜಿ ಕೊಟ್ಟಿದ್ರು, ಯಾಕೆ ಕೊಟ್ಟಿದ್ದಾರೆ? ಈಗ ಇರೋಂಥ ವೋಟರ್ಸ್ ಇರೋನೇನೆ ಅವರು ಯಾರು ಕಾಂಗ್ರೆಸ್ಸಿಗರಿಗೆ ವೋಟ್ ಹಾಕ್ತಾರೆ ಅನ್ನೋ ಒಂದು ಸಂಶಯದ ಮೇರೆಗೆ ದಲಿತರು, ಮೈನಾರಿಟೀಸು, ಬೇರೆಯವರು ಎಲ್ಲರೂ ಜನರಲ್ ಅವ್ರನ್ನು ಕೂಡ ಅವರು ಡಿಲೀಟ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಯಾರು ಕಾಂಗ್ರೆಸ್ ಎಲ್ಲ ಐಡೆಂಟಿಫೈ ಮಾಡ್ಕೊಂಡಿದ್ದಾರೆ. ಆಮೇಲೆ ಕೆಲವು ಫೋನ್ ನಂಬರ್ಸ್ ಎಲ್ಲ ನನಗೆ ಬಂದಂಥ ಮಾಹಿತಿ ಪ್ರಕಾರ ಹೊರಗಡೆಯವರು, ಬೇರೆ ರಾಜ್ಯದವರು, ಪಕ್ಕದ ಬಾರ್ಡರ್ ಅವರೆಲ್ಲ ಕೂಡ ಎಲ್ಲ ಇದ್ದಾರೆ. ಸೊ ಅವೆಲ್ಲ ವೆಲ್ ಪ್ಲ್ಯಾಂಡ್ ಆಗಿ ಆ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡೋದು, ಅದು ಒಂದು ಸ್ಟೇಜ್ಗೆ ನಿಂತ್ಕೊಳ್ತೋದು. ಆಮೇಲೆ ನಮಗೆ ಸಿ ಒ ಡಿ ಅವರು ಫರ್ದರ್ ಎನ್ಕ್ವೈರಿ ಮಾಡಬೇಕು ಅಂತ ಹೊರಟಾಗ ಅವರು ನಮಗೆ ಮಾಹಿತಿಯನ್ನು ಕೊಡಲಿಲ್ಲ. ಅವರು ಕೇಳಿದ್ರು, ಹೋಗ್ಬೇಡ, ನಂಬರ್ ಗೊತ್ತಾದರೆ ನಂಬರು, ಲೊಕೇಶನ್ನು ಏನಂತ ಕೊಟ್ಟಿದ್ದಾರೆ ಅಂತೇಳಿ. ಎಲೆಕ್ಷನ್ ಕಮಿಷನ್ ನಮ್ಮ ಸಹಕಾರ ಕೊಡ್ಬೇಕು ಅದಕ್ಕೆ, ಯಾಕೆಂದ್ರೆ ಅವ್ರಿಗೆ ಅನುಕೂಲ ಇದು, ಇಂಥದನ್ನ ತಪ್ಪಿಸ್ಬೇಕು ಅಂತ ದೃಷ್ಟಿಯಿಂದ. ಇದು ಅವರು ಇದಕ್ಕೆ ಭಾಗಿಯಾಗಿದ್ದಾರಾ, ಯಾಕೆ ಕೊಡ್ತಾ ಇಲ್ಲ ಅನ್ನೋದೆಲ್ಲ ಒಂದು ದೊಡ್ಡ ದೊಡ್ಡ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು ನಿಂದೇನೆ ಅವರ ಕ್ಷೇತ್ರದಲ್ಲಿ, ಅವ್ರ ಜಿಲ್ಲೆಯಲ್ಲಿ ಆಗ್ತಾ ಇರೋಂಥ ಸಮಸ್ಯೆ ಬಗ್ಗೆ ಇಂಥವೆಲ್ಲ ಕೂಡ ಬಗ್ಗೆ ಪ್ರಸ್ತಾವನೆ ಕೂಡ ಅವ್ರು ಮಾಡಿದರು. ಸೊ ಇದನ್ನು ಇವತ್ತು ಅವರು ತೆಗೆದುಕೊಂಡು ಮಾಧ್ಯಮದಲ್ಲಿ, ನ್ಯಾಷನಲ್ ಮೀಡಿಯಾದಲ್ಲಿ ಇವತ್ತು ಕೊಟ್ಟಿದ್ದಾರೆ. ಅದು ಸತ್ಯ ಇದೆ. ಸೊ ಅದಕ್ಕೆ ಅವರ ಇನ್ವೆಸ್ಟಿಗೇಷನ್ಗೆ ನಾವು ಸಿ ಒ ಡಿ ಅವ್ರಿಗೆ ಕೇಳಿದಾಗ ಅವರು ವಾಪಸ್ ರಿಪ್ಲೈ ಮಾಡಿದಿರೋದು ಸತ್ಯ ಇದೆ, ಅದರಲ್ಲಿ ಸುಳ್ಳೇನಿಲ್ಲ. ನಾವು ಕೆಲವು ಫೈಲ್ ಮಾಡಿ ಕೇಳಿದ್ದು, ಇಲ್ಲಿ ನಮ್ಗೆ ಮಾಹಿತಿ ಕೇಳಿದ್ರು, ನಮಗೂ ಮಾಹಿತಿ ಕೊಟ್ಟಿಲ್ಲ. ನೀವು ಕ್ಷಮಾಪಣೆ ಕೇಳಿ ವಿಡ್ರಾ ಮಾಡಿ ಅಂತ ಹೇಳ್ತಾರೆ. ಫಸ್ಟ್ ನಾವು ಕೇಳಿದ ಮಾಹಿತಿ ನೀವು ಕೊಡ್ರಿ, ಆಮೇಲೆ ಮಿಕ್ಕಿದ ಮಾತು ಅಂತ ನಾವು ಹೇಳ್ತೇವೆ.
ಕೇಂದ್ರ ಚುನಾವಣಾ ಆಯೋಗದ ಮುಖ್ಯಸ್ಥರು ಈ ಸರ್ಕಾರದ ಜೊತೆ ಜೊತೆಗೂಡಿ ಈ ಎಲ್ಲ ಫ್ರಾಡ್ಗಳಿಗೂ ಅವ್ರ ಅನುಕೂಲ ಮಾಡಿಕೊಡ್ತಿದ್ದಾರೆ ಬಿಜೆಪಿಗೆ ಮತ್ತೆ ಗೌರ್ಮೆಂಟ್ಗೆ ಅನ್ನುವಂಥ ಒಂದು ಆರೋಪವನ್ನು ತುಂಬಾ ಗಂಭೀರವಾಗಿ ಮಾಡಿದ್ದಾರೆ.
ಶೇಕ್ ಮಾಡಬೇಡ, ಟಚ್ ಮಾಡಬೇಡಿ, ಶೇಕ್ ಆಗುತ್ತೆ.
ನಾನು ಅವ್ರು ಏನು ಮಾತಾಡಿದ್ದಾರೆ ಸತ್ಯ ಇದೆ ಅಂತ ಹೇಳಿದೆನಲ್ಲ. ವೈ ಈಗ ನೋಡಿ, ಈಗ ಆಯ್ತಪ್ಪ, ಯಾರು ವೋಟ್ರು ಎಲ್ಲ ಆಗ್ತಾನೆ ಅಂತ ಗೊತ್ತಿಲ್ಲ. But is is it not the duty of the election commission? ಇದನ್ನ ನಂಬರ್ ಫೋನ್, ಈಗ ಯಾರು ನಿಮ್ಗೆ ಡಿಲೀಟ್ ಮಾಡ್ಬೇಕಂತ ಕೊಟ್ಟು ಒಂದು ಫೋನ್ ನಂಬರ್ ಕೊಡ್ತಾರಲ್ಲ, ಅವನ ಹೆಸರಿಗೆ ಒ ಟಿ ಪಿ ಹೋಗ್ಬೇಕಲ್ಲ. It is not one one minute process. ಅವ್ನ ಅರ್ಜಿ ಕೊಟ್ಟ ತಕ್ಷಣ ಡಿಲೀಟ್ ಏನಾಗಲ್ಲ, ಒ ಟಿ ಪಿ ಹೋಗ್ಬೇಕು, ಕನ್ಫರ್ಮೇಶನ್ ಆಗಬೇಕು. ಯಾರು ಕೊಟ್ಟವನಂತ ಅವನೇ ಕೊಟ್ಟವನ ಬೇರೆಯವನೇ ಕೊಟ್ಟವನ. ಡಿಲೀಟ್ ಮಾಡ್ಬೇಕಾದ್ರೆ ತಾನು ಸ್ವಂತ ನಾನು ಕೊಡಬೇಕು, ಇಲ್ಲ ಅಂದ್ರೆ B L O objection file ಮಾಡಬೇಕು. B L A B L A B L O B L A objection file ಮಾಡಬೇಕು, ಬಿ ಎಲ್ ಒ ಬರೀಬೇಕು, ಅದೆಲ್ಲ ಪ್ರೋಸೆಸ್ ಆಗಬೇಕಲ್ಲ. ಇದನ್ನೇ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ದೇಶದ ಉದ್ದಗಲೂ ಕೂಡ ನಮ್ಮ ಮತ ನಮ್ಮ ಹಕ್ಕು, ನಿಮ್ಮ ಮತದನ್ನು ಕಾಯಬೇಕಾದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲೆಕ್ಷನ್ ಕಮಿಷನ್. ಈಗ ಸುಪ್ರೀಂ ಕೋರ್ಟಲ್ಲೂ ಏನು ಹೇಳಿದ್ದಾರೆ? We don't depend on the political parties, it is duty of election commission to protect every citizens every right ಅಂತ ಹೇಳಿದ್ದಾರೆ. ಹೇ, ನಾವು ಕಾಂಗ್ರೆಸ್ ಅವರು ಅಬ್ಜೆಕ್ಷನ್ ರೈಸ್ ಮಾಡಿಲ್ಲ, ದಳದವರು ಮಾಡಿಲ್ಲ, ಬಿಜೆಪಿಯವರು ಮಾಡಿಲ್ಲ, that is not important. ಅವ್ರು ಮಾಡ್ತಾರೋ ಬಿಡ್ತಾರೋ, ಎಲೆಕ್ಷನ್ ಕಮಿಷನ್ ನ್ಯಾಯಬದ್ಧವಾದಂಥ ಮತದಾನವನ್ನ ಹಕ್ಕನ್ನ ಕಾಪಾಡಬೇಕು. ಯಾವಾಗ ಅದಕ್ಕೆ ಸರ್ವೆಗೆ ಹೋಗ್ತಾರೆ, ಮಿಕ್ಕಿದ್ ಹೋಗ್ತಾರೆ, including the deputy commissioner, all will be the employees of election commission under the control of election commission ಅವ್ರು ಕೆಲಸ ಮಾಡಬೇಕಾಗ್ತದೆ.
ಸರ್ ಈಗ ಹದಿನೆ ಸರ್ ಹದಿನೆಂಟು ಲೆಟರ್ ಬರೆದ್ರು ಸರ್ ರಿಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಕೋರ್ಟನ್ನ ಯಾಕೆ ಸರ್ ಅಪ್ರೋಚ್ ಮಾಡಿಲ್ಲ, ಎಲೆಕ್ಷನ್ ಕಮಿಷನ್ ಅವ್ರು ಮಾಹಿತಿ ಕೊಡ್ತಾ ಇಲ್ಲ ಅಂತ
ನ್ಯಾಯಾಲಯಕ್ಕೆ ಯಾಕ್ರಿ ಹೋಗಿ ಹೋಗ್ಬೇಕು? ಸರ್ಕಾರ ನ್ಯಾಯ ನ್ಯಾಯಾಲಯ ಹೋಗ್ಬೇಕಾದ್ರೆ ಕಾಮನ್ ಮ್ಯಾನ್ ಪಾಪ ನ್ಯಾಯಾಲಯಕ್ಕೆ ಹೋಗ್ತಾರೆ. ನಾವು ಗೌರ್ಮೆಂಟೇ ಬರೀತಾ ಇದೀವಿ, ಅದನ್ನೇ ನಾವು ಹೇಳ್ತಾ ಇರೋದು.
ಸಿ I D ಅವ್ರ ಪತ್ರ ಎಲೆಕ್ಷನ್ ಕಮಿಷನ್ ಬಂದ್ರು ಅವ್ರು ರಿಪ್ಲೈ ಮಾಡಿಲ್ಲ, ಆನ್ಸರ್ ಕೊಟ್ಟಿಲ್ಲ ಅಂತ
ಕೋರ್ಟ್ಗೆ ಯಾಕೆ ನಾವೇನು ಎಲೆಕ್ಷನ್ ಇದು ಎಲೆಕ್ಷನ್ ಸರ್ಕಾರದವ್ರು ಅವ್ರ ಮೇಲೆ ಕೋರ್ಟ್ಗೆ ಹೋಗಕ್ಕಾಗ್ತದ?
ಸಿ I D ಅವರು ಸರ್, ಸಿ I D ಅವರು.
ಸಿ ಡಿ ಅವ್ರು ಹೋಗಕ್ಕಾಗ್ತದ ಅವ್ರ ಮೇಲೆ? ವಿಚಾರನ ತಿಳಿಸ್ತಾ ಇದ್ದಾರೆ ಅಷ್ಟೇ.
ಬಿಜೆಪಿ ಲೀಡರ್ ರವಿಶಂಕರ್ ಪ್ರಸಾದ್ ಸರ್ ಕಾನೂನಿನ ಮೇಲೆ ಮತ್ತೆ ಸಂವಿಧಾನದ ಮೇಲೆ ಒಂದು ಚೂರು ಗೌರವ ಇಲ್ಲದೆ ಇರುವಂತ ರಾಹುಲ್ ಗಾಂಧಿ ಅವರು ಪತ್ರಿಕಾಗೋಷ್ಠಿನ ಮಾಡಿ ಸುಳ್ಳು ಆರೋಪ ಮಾಡಿದ್ದಾರೆ ಅಂದರೆ ಅದು ಅವರ ಪತ್ರಿಕಾಗೋಷ್ಠಿ ಆಗಿದ್ದ ತಕ್ಷಣವೇ ಎಲೆಕ್ಷನ್ ಕಮಿಷನ್ ಕೂಡ ಒಂದು ಸ್ಟೇಟ್ಮೆಂಟ್ ಮಾಡಿದೆ, ಅಲಿಗೇಷನ್ ಮಾಡಿರೋದೆಲ್ಲ ಸುಳ್ಳು ಅಂತೇಳಿ. ಬಟ್ ಡಾಟಾ ಯಾವುದು ಕೊಟ್ಟಿಲ್ಲ.
ಈಗ ನಾವು ಲೆಟರ್ ಬರ್ದಿರೋ ನಿಜ ತಾನೆ? ಆ ಲೆಟರ್ ರಿಲೀಸ್ ಆಗಿರ್ಬೇಕಲ್ಲ, ಹಾ ಲೆಟರ್ ರಿಲೀಸ್ ಆಗಿರ್ಬೇಕಲ್ಲ, ಮತ್ತೆ ಇನ್ನೇನು ಡಾಟಾ ಬೇಕು?
ಆಗಿದೆ.
ಅಲ್ಲ, ಎಲೆಕ್ಷನ್ ಕಮಿಷನ್ ಯಾವುದೇ ಡಾಟಾ ಬಂದಿಲ್ಲ ಸರ್ ಇಲ್ಲಿ ತನಕ.
ಎಲೆಕ್ಷನ್ ಕಮಿಷನ್ ರಿಲೀಸ್ ಮಾಡಬೇಕು. ನಾವು ನಮ್ಮ ಡೆಪ್ಟಿ ಕಮಿಷನರ್ ಆಗಿದ್ದಂಥ ಡೆಪ್ಟಿ ಕಮಿಷನರ್ ಎಲ್ಲ ಡಾಕ್ಯುಮೆಂಟ್ನ ನೀವು ತೆಗೆದು ಇಟ್ಕೊಳ್ಳಿ ಅಂತ ನಾವು ಹೇಳಿದೀವಿ, ನಾವು ಹುಷಾರಾಗಿರಿ ಅಂತೇಳಿ.
ಸರ್, ಇಷ್ಟು ಪತ್ರ ಬರೆದ್ರು ಅವ್ರು ಮಾಹಿತಿ ಕೊಡ್ತಾ ಇಲ್ಲ ಅಂದರೆ ಯಾರೋ ಒಬ್ರು ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅರ್ಥನಾ?
ನೀವೇ ಅದಕ್ಕೆ ಅರ್ಥನ ನೀವೇ ದಯವಿಟ್ಟು ಮಾಧ್ಯಮ ರಾಜ್ಯ ಜನತೆಗೆ ಏನು ನಡೆದಿದೆ ಅಂತ ದಯವಿಟ್ಟು ತಾವೇ ಎಲ್ಲದಕ್ಕೂ ಕೂಡ ಟ್ರಯಲ್ ನಡೆಸಿರಲ್ಲ, ಇದಕ್ಕೂ ಒಂದು ಟ್ರಯಲ್ ನಡೆಸಿ.
ಅಲ್ಲ, ಚುನಾವಣಾ ಆಯೋಗ ಮಾಹಿತಿ ಕೊಡೋದಂದ್ರೆ ನಿಮ್ಗೆ ಹೇಗೆ ಈ ಸಿ I D ಇಂದ ಮಾಹಿತಿ ಕಲೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ ಅಂತಂದ್ರೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಲ್ಲ ಸರ್ ಅದು. ಮತ್ತೆ ಹೇಗೆ ಸರ್ ಅದನ್ನ ಹಂಗಿದ್ರೆ?
That is what I am telling. ಈ ದೇಶದಲ್ಲಿ ಮತದಾರನಿಗೆ ಮತದಾರದವ್ರಿಗೆ ಹಕ್ಕಿಗೆ ಭಂಗ ಆಗ್ತಾ ಇದೆ. ನಾವು ಮುಂದಕ್ಕೆ ಬರ್ತೀವಿ, ನಿಮ್ಮ ಓಟ್ನ ತೆಗೆದು ಇನ್ನೊಂದು ಬೂತ್ಗೆ ಹಾಕೋದು, ಇನ್ನೊಂದು ಓಟ್ನ ತೆಗೆದು ಇಲ್ಲ ಹಾಕೋದು. ಒಂದು ಮನೇಲಿ ನಾಲ್ಕು ಜನ ಇತ್ತು ಅಂದ್ರೆ ಎರಡು ಓಟ್ನ ಒಂದು ಬೂತಲ್ಲಿ ಇಡೋದು, ಎರಡು ಓಟ್ನ ಇನ್ನೊಂದು ಬೂತ್ಗೆ ಹಾಕೋದು, ಇವೆಲ್ಲ ಕೂಡ ನಡೀತಾ ಇದೆ.
ಸರ್, ಈಗ ಬಿಹಾರ ಮಾದರಿಯಲ್ಲೇ ಸೆಪ್ಟೆಂಬರ್ ಇಪ್ಪತ್ತೈದರ ನಂತರ, ಅಂದ್ರೆ ಇಪ್ಪತ್ತೈದರ ನಂತರ ಈ ಮತದಾರರ ಪಟ್ಟಿ ಪರಿಷ್ಕರಣೆ ಕೂಡ ಮುಂದಾಗ್ತಾ ಇದೆ ಕೇಂದ್ರ ಚುನಾವಣಾ ಆಯೋಗ ರಾಜ್ಯದಲ್ಲೂ ಕೂಡ. ಇದನ್ನ ಯಾವ ರೀತಿ ನೋಡಿ?
ನೀವು ಫಸ್ಟು ಈಗ ಏನು ಅವ್ರು ಮಾಡಲಿ, ಈಗ ಏನು ಮಾಡಬೇಕು ಅಂತಿದ್ದಾರೆ ಅದನ್ನ ನಾವೇನು ಅಬ್ಜೆಕ್ಷನ್ ರೈಸ್ ಮಾಡಿದ್ದೀವಿ, ಏನು ಇಶ್ಯೂ ಕೇಳಿದ್ದೀವಿ, ಏನು ಇನ್ಫಾರ್ಮೇಶನ್ ಕೇಳಿದ್ದೀವಿ ಅದು ಕೊಡಲಿ. ಸಿ ಓ ಡಿ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಯಾರದು ಅಂತ ಈಚೆ ಬರ್ತದಲ್ಲ, ಆ ಫೋನ್ ನಂಬರ್ ಈಚೆ ಬರ್ತದಲ್ಲ, ಯಾವ್ದಾರು ಒಂದು ಫೋನ್ ಅಡ್ರೆಸ್ ಅಲ್ಲಿ ಅವರು ಮಾಡಿರ್ಬೇಕಲ್ಲ,
Register
ಇಲ್ಲ ಫೇಕ್ ನಂಬರ, ಹೊಸ ನಂಬರ, ಇನ್ನೊಬ್ಬ ಮಾಡಿದಾರ, ಅದೆಲ್ಲ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಆಗಲಿ.
ಬಟ್ ನೀವು ಬ್ಯಾಲೆಟ್ ಸರ್, ನೀವು ಬ್ಯಾಲೆಟ್ ಪೇಪರ್ ವಿಚಾರವಾಗಿ ಡಿಸಿಷನ್ ತಂತೀವಿ ಅಂತ ಹೇಳಿದ್ರಿ. ಈಗ ಸ್ಥಳೀಯ ಸಂಸ್ಥೆಗಳಲ್ಲಿ ಬ್ಯಾಲೆಟ್ ಪೇಪರ್ ತರ್ತೀವಿ ಅಂತ ಕ್ಯಾಬಿನೆಟ್ ಅಲ್ಲಿ ಎರಡು ಎರಡು ಕ್ಯಾಬಿನೆಟ್ ಆದ್ರೂ ಚರ್ಚೆ ಆಗಿಲ್ವಲ್ಲ?
ಚರ್ಚೆ ಅಂತಿರ್ಬೇಕು, ಕಾನೂನಲ್ಲಿ ಅವಕಾಶ ಇರಬೇಕು. ಕಾನೂನಲ್ಲೇ ನೀವು ನನ್ನ ಇದನ್ನ ನೋಡಿ, ನೀವು ಎಲೆಕ್ಷನ್ ಕಮಿಷನ್ ರೂಲ್ಸ್ ಏನಿದೆ ನೋಡಿ, ಎಲೆಕ್ಷನ್ ಕಮಿಷನ್ ರೂಲ್ಸ್ ಅಲ್ಲೇ ಸಂಪೂರ್ಣವಾಗಿ ಅವ್ರಿಗೆ ಬ್ಯಾಲೆಟ್ಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಮೊದಲೇ ಮಾಡಿಕೊಟ್ಟಿದ್ದೀವಿ.
ಅಲ್ಲ, ಸರ್ಕಾರ ಶಿಫಾರಸ್ ಮಾಡ್ತೀವಿ ಅಂತ ಹೇಳಿದ್ರಿ ಸರ್.
ಅವಶ್ಯಕತೆ ಇಲ್ಲ ಅದು. ಆಲ್ರೆಡಿ they ಅವ್ರಿಗೆ ಪವರ್ಸ್ ಇದೆ.
will do separate.
But ಅವರು ಕಾನೂನ ಸರ್, ಕಾನೂನಾಗಿ ಬಂದರೆ ಮಾತ್ರ ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ನಿಮ್ಮ ಎಲೆಕ್ಷನ್ ಕಮಿಷನರ್ ಹೇಳ್ತಾ ಇದ್ದಾರೆ ಸರ್.
ನೋಡಪ್ಪ, ನಿನ್ನ ಮಾತೆಲ್ಲ ನಾನು ಕೇಳಕ್ ತಯಾರಿಲ್ಲ. ನಮ್ಗೇನಾದ್ರು ಅಫಿಷಿಯಲ್ ಆಗಿ ಅವ್ರು ರೈಟಿಂಗ್ ಅಲ್ಲಿ ಕೊಟ್ರೆ ಅದು ಕೇಳ್ತೀವಿ. ನಮ್ಮಲ್ಲಿರುವಂಥ ಆಕ್ಟ್ ಪ್ರಕಾರ ನಾವು ಕೊಡ್ತೀವಿ. ಅದು ಡಿಲಿಮಿಟೇಷನ್ ಆದ್ಮೇಲೆ ಡಿಪಾರ್ಟ್ಮೆಂಟ್.
DDU News, ಇದು ಜನಸಾಮಾನ್ಯರ ಧ್ವನಿ.